ಸ್ನೇಹಿತರೆ, ಚಂಡೀಗಢ ಎಷ್ಟು ಅದ್ಭುತವಾಗಿದೆ ಅಂದರೆ ಇದೊಂದು ವಿಡಿಯೋ ನೋಡಿದ್ರೆ ಸಾಕು. ನೋಡಿದ್ರಲ್ಲ, ಬ್ರಿಡ್ಜ್ ಕೆಳಗಡೆನೆ ಈ ರೀತಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ಇನ್ನು ಒಳಗಡೆ ಸಿಟಿ ಯಾವ ರೀತಿಯಲ್ಲಿ ಇರ್ಬೋದು ಅಲ್ವಾ? ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ನೈಟ್ ಟೈಮಲ್ಲಿ ಹೋಗ್ತಾ ಇದ್ದೆ, ನೋಡಿ ತುಂಬಾ ಖುಷಿ ಆಯಿತು. ಸುಮಾರು ಒಂದು 15-20 ಕಿಲೋಮೀಟ್ರು ಇದೇ ರೀತಿಯಲ್ಲಿ ಬ್ರಿಡ್ಜ್ ಕೆಳಗಡೆ ಲೈಟಿಂಗ್ಸು ನೋಡಿ ಯಾವ ರೀತಿ ಚೇಂಜ್ ಆಗ್ತಿದೆ ಹಾಗೆ ನೋಡ್ತಾ ಇರಿ ಸ್ನೇಹಿತರೆ. ಅಲ್ಲಿ ದಿನ ಓಡಾಡೋರಿಗೆ ಅದು ಅಭ್ಯಾಸ ಆಗಿರುತ್ತೆ ನೋಡಿ ನೋಡಿ. ಹೊಸದಾಗಿ ಯಾರಾದರೂ ಹೋದರೆ ನಮ್ಮಂಥವ್ರು ಅಲ್ಲಿ ನಿಂತ್ಕೊಂಡು ತುಂಬ ಜನ ನೋಡ್ತಾರೆ. ನೋಡಿ, ನನ್ನಂಗೆ ಇನ್ನೂ ಒಂದು ಇಬ್ಬರು ಮೂವರು ಹಾಗೆ ನೋಡ್ತಾ ಇದ್ರು. ನಾನು ಹಾಗೆ ಒಂದು 5 ನಿಮಿಷ ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ನಿಮಗೂ ತೋರಿಸ್ಬೇಕಲ್ಲ ಅಂತ ವಿಡಿಯೋ ಮಾಡಿ ಸ್ನೇಹಿತರೆ ಹಾಕ್ತಾ ಇದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಆ ರೀತಿಯಲ್ಲಿ ಅದು ಬ್ರಿಡ್ಜ್ ಕೆಳಗಡೆ ಈ ರೀತಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ನೋಡೋಕ್ಕೆ ಸ್ನೇಹಿತರೆ ಅದು ಕಣ್ಣೂ ಸಾಲದು. ನೈಟ್ ಟೈಮಲ್ಲಿ ಬೇಕಾದ್ರೆ ನಮ್ಮ ಗಾಡಿ ಲೈಟ್ ಬರ್ದಿರೋ ಪರವಾಗಿಲ್ಲ, ಆ ಲೈಟೇ ಬೇಡ ಸ್ನೇಹಿತರೆ, ಆ ಬರೋ ಬೆಳಕೆ ಸಾಕು. ಆ ರೀತಿಯಲ್ಲಿ ನಾವು ಹೋಗ್ಬೋದು. ಅಷ್ಟು ಅದ್ಭುತವಾಗಿ ಕಾಣಿಸೋದು ಲೈಟಿಂಗ್ಸ್ ಮಾತ್ರ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅನ್ನೋ. ಚಿಕ್ಕ ಮಕ್ಕಳು ಯಾರನ್ನ ಹತ್ತಿರ ನೋಡಿ ಇಲ್ಲಿ ಕರ್ಕೊಂಬರ್ಬೇಕು, ನೋಡಿ ನೋಡು ಲೈಟಿಂಗ್ಸ್ ನೋಡು ಅಂತನ ಹಾಗೆ ನೋಡ್ತಾ ಇರ್ತಾರೆ. ನಮಗೆ ನೋಡಬೇಕು ಅಂತ ಅನ್ಸೋದು, ಬಟ್ ಚಿಕ್ಕ ಮಕ್ಕಳಿಗೆ ಅನ್ಸಲ್ವಾ? ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಸಿಸ್ಟಮ್ಮು ಬ್ರಿಡ್ಜ್ ಕೆಳಗಡೆ ಲೈಟಿಂಗ್ಸ್ ಹಾಕಿದ್ದಾರೆ ಅಂತನ. ಅಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ನೋಡ್ಕೊಂಡು ಗಾಡಿ ಓಡಿಸೋದೇ ಒಂಥರ ನಮಗೆ ಖುಷಿ ಆಗೋದು ಸ್ನೇಹಿತರೆ. ಆ ರೀತಿಯಲ್ಲಿ ನನಗೆ ತುಂಬಾ ಖುಷಿ ಆಯಿತು. ನೀವು ಫಸ್ಟ್ ಟೈಮ್ ನೋಡೋರಿಗೆ ಖುಷಿ ಆಗ್ಬೋದು ಅನಿಸುತ್ತೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ನೋಡಿದ್ರಲ್ಲ ಚಂಡೀಗಢಲ್ಲಿ ಸ್ನೇಹಿತರೆ, ನಮ್ಮ ಸ್ನೇಹಿತರನ್ನ ಲಡಾಖ್ ನೋಡ್ಕೊಂಡು ಹಾಗೆ ಅವರು ಬೈಕ್ನ ಟ್ರೈನ್ಗೆ ಹಾಕ್ಬಿಟ್ಟು ವಾಪಸ್ ಬರಬೇಕಾದ್ರೆ ನಾನು ಚಂಡೀಗಢ ಸಿಟಿ ಒಳಗಡೆ ಬಂದೆ. ಇಲ್ಲ ಅಂದರೆ ಸಿಟಿ ಒಳಗಡೆ ಬರಲಿಲ್ಲ ಅಂದರೆ ಇದು ನೋಡೋಕೆ ಆಯ್ತಿರ್ಲಿಲ್ಲ. ನೋಡು, ಸಿಟಿ ಒಳಗಡೆ ಬಂದ್ರೇ ಹಿಂಗೈತೆ. ಇನ್ನು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಯಾವ ರೀತಿ ಕಾಣ್ಬೋದು, ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಚಂಡೀಗಢ ಸಿಟಿ ಮಾತ್ರನ ಅದು ಬೋರ್ಡೇ ಹಾಕಿದ್ದಾರೆ. ಮೇನು ಸ್ಟಾರ್ಟಿಂಗ್ ಬಂದರೆ ಚಂಡೀಗಢ ಬ್ಯೂಟಿಫುಲ್ ಅಂತನ ಅಷ್ಟು ದೊಡ್ಡದಾಗಿ ಹಾಕಿದ್ದಾರೆ. ನೋಡಿ, ಒಳಗಡೆ ಬಂದರೆ ಈ ರೀತಿಯಲ್ಲಿದೆ ನೋಡಿದ್ರಲ್ಲ. ಹೆಸ್ರಿಗೆ ತಕ್ಕಂತೆ ಖಂಡಿತ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅನಿಸುತ್ತೆ ಸ್ನೇಹಿತರೆ. ಎಷ್ಟೋ ರೋಡಲ್ಲಿ ಲೈಟಿಂಗ್ಗೆ ಹಾಕಿರಲ್ಲ, ಇಲ್ಲಿ ನೋಡಿ ಬ್ರಿಡ್ಜ್ ಕೆಳಗಡೆ ಯಾವ ರೀತಿ ಹಾಕಿದ್ದಾರೆ ಅಂತನ. ಫಸ್ಟ್ ಟೈಮು ನಾವು ಅಲ್ಲಿ ಹೋಗಿ ನಿಂತ್ಕೊಂಡು ನೋಡೋರಿಗೆ ಅವರೆಲ್ಲ ನಮ್ಮ ಅಲ್ಲಿ ಹೋಗೋರೆಲ್ಲ ನೋಡ್ತಾ ಇರ್ತಾರೆ, ಇವನೇರು ಹಿಂಗೆ ನೋಡ್ತಾವನೆ ಅಂತನ. ಬಟ್ ಫಸ್ಟ್ ಟೈಮ್ ನೋಡೋರಿಗೆ ತುಂಬಾ ಖುಷಿ ಆಗುತ್ತಲ್ವಾ? ಹಾಗೆ ನಮಗೂ ಖುಷಿ ಆಗೋದು ನೋಡೋಕ್ಕೆ. ನೋಡಿದ್ರಲ್ಲ, ನಿಂತ್ಕೊಂಡು ನೋಡಬೇಕು ಅನ್ನಿಸ್ತಿತ್ತು ಹಂಗೇನೆ. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಅಂತನ. ಸುಮಾರು ಒಂದು 15-20 ಕಿಲೋಮೀಟ್ರ್ ಹೀಗೆ ಇರುತ್ತೆ ಸ್ನೇಹಿತರೆ. ಈ ವಿಡಿಯೋ ಸ್ನೇಹಿತರೆ ನಿಮ್ಗೆ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಹಾಗೆ ಕೊನೆಯಲ್ಲಿ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಈ ವಿಡಿಯೋನ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. Thank you.